ನಮಸ್ಕಾರ ಎಲ್ರಿಗೂ. ಈ ದಿನ ವನಿತೆ ಕನ್ನಡ ವಾಹಿನಿಯಲ್ಲಿ ಯಶಸ್ವಿ ಸುಧಾಮೂರ್ತಿ ಅಮ್ಮವರು ಬರೆದಿರುವಂತಹ ಪುಸ್ತಕದ ಮೊದಲ ಸಂಚಿಕೆ. ಇದು ಸುಧಾಮೂರ್ತಿ ಅಮ್ಮವರು ಪುಸ್ತಕವನ್ನು ಯಾರಿಗೆ ಅರ್ಪಣೆ ಮಾಡಿದ್ದಾರೆ ಅನ್ನುವಂತಹ ನುಡಿಗಳು. ಅರ್ಪಣೆ: ನನ್ನಲ್ಲಿ ಮುರುಟಿ ಹೋದ ಸಾಹಿತ್ಯ ರಚನೆಯನ್ನು ಮತ್ತೆ ಚೇತರಿಸುವಂತೆ ಮಾಡಿದ ಚೇತನಕ್ಕೆ ಅಲ್ಲ, ಅಕ್ಕ ಡಾಕ್ಟರ್ ಸುನಂದಾಳಿಗೆ. ಮುನ್ನುಡಿ. ಜೀವನದಲ್ಲಿ ಅನೇಕ ಘಟನೆಗಳು ಕಾದಂಬರಿಯಲ್ಲಿ ಬರುವ ಸನ್ನಿವೇಶಕ್ಕಿಂತಲೂ ವಿಚಿತ್ರ, ಅದ್ಭುತವಾಗಿರುತ್ತದೆ. ನನ್ನ ಅನೇಕ ಸಹಪಾಠಿಗಳು ಕಾಲಾಂತರದಲ್ಲಿ ಭೇಟಿಯಾದಾಗ ತಮ್ಮ ಆಂತರಿಕ ನೋವು ನಲಿವನ್ನು ಹೇಳಿದ್ದಾರೆ, ಹೇಳುತ್ತಲೂ ಇದ್ದಾರೆ. ಅಚ್ಚರಿ ಏನೆಂದರೆ ಎಲ್ಲರೂ ಅದನ್ನು ಕಥಾರೂಪದಲ್ಲಿ ಬರೆಯಲು ನನ್ನನ್ನು ಒತ್ತಾಯಿಸಿದ್ದಾರೆ. ಇದರ ಫಲವೇ ಈ ಕಾದಂಬರಿ. ಯಶಸ್ಸನ್ನು ಯಾವ ಅಳತೆಗೋಲಿನಿಂದ ಅಳೆದರೆ ಸರಿ ಎನ್ನುವುದು ನಮ್ಮೆಲ್ಲರ ಪ್ರಶ್ನೆ. ನಾನು ಓದಿದ ಟಾಟಾ ವಿಜ್ಞಾನ ಮಂದಿರ ತೆಗೆದುಕೊಂಡಿರುವುದು ಕೇವಲ ಆಕಸ್ಮಿಕ. ಈ ಸ್ಥಳವನ್ನು ನಾನು ಚೆನ್ನಾಗಿ ಬಲ್ಲೆ, ಬೇರೆ ಯಾವ ಉದ್ದೇಶವೂ ಇಲ್ಲ. ಈ ಕಾದಂಬರಿಯನ್ನು ಪ್ರಕಟಿಸಿದ ಸ್ವಪ್ನ ಬುಕ್ ಹೌಸ್ನ ಶ್ರೀ ನಿತಿನ್ ಶಾ ಮತ್ತು ಶ್ರೀ ದೊಡ್ಡೇಗೌಡ ಇವರಿಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳು. ಇನ್ನು ಓದುಗರೆ, ನೀವಿಲ್ಲದಿದ್ದರೆ ಈ ಕಾದಂಬರಿ ಇಷ್ಟು ಬೇಗ ಮರುಮುದ್ರಣ ಕಾಣಲು ಸಾಧ್ಯವಿತ್ತೇ? ನಿಮಗೆ ನನ್ನ ನಮನಗಳು. ಸುಧಾಮೂರ್ತಿ, ಬೆಂಗಳೂರು. ಯಶಸ್ವಿ. ಉತ್ತರಾ ರಾವ್. ಇನ್ನೊಂದು ಎರಡು ವಾರದಲ್ಲಿಯೇ ನನ್ನ ಪ್ರಿಯ ಸ್ನೇಹಿತ ಸ್ನೇಹಿತೆಯರು ಬರುತ್ತಾರೆ. ಇಪ್ಪತ್ತು ವರ್ಷಗಳ ನಂತರ ನಾವು ಮತ್ತೆ ಮೊದಲನೇ ಆಗಸ್ಟ್ನಲ್ಲಿ ಭೇಟಿಯಾಗುತ್ತಿದ್ದೇವೆ. ಇದೊಂದು ಅನಿರೀಕ್ಷಿತ ಭೇಟಿಯಲ್ಲ, ನಿಗದಿಪಡಿಸಿದ ಭೇಟಿ. ಇಪ್ಪತ್ತು ವರ್ಷಗಳ ಹಿಂದೆ ಈ ದಿನಾಂಕವನ್ನು ಗೊತ್ತು ಮಾಡಿದ್ದೆವು. ಈ ಊರಿನಲ್ಲಿ, ಈ ಸ್ಥಳದಲ್ಲಿ, ಈ ಮರದ ಅಡಿಯಲ್ಲಿ ಇದರ ಬಗ್ಗೆ ನಿರ್ಧರಿಸಿದ್ದೆವು. ಆಗ ಯೌವನದಲ್ಲಿದ್ದ ಅತೀವ ಆತ್ಮವಿಶ್ವಾಸದಿಂದ ಜಗತ್ತನ್ನೇ ಗೆಲ್ಲ ಹೊರಟ ನಾವು ಮತ್ತೆ ಈಗ ಭೇಟಿಯಾಗುತ್ತಿದ್ದೇವೆ. ನನಗೆ ಸಂತೋಷವಾದರೂ ಮನದ ಮೂಲೆಯಲ್ಲಿ ಆಳವಾದ ಅವ್ಯಕ್ತ ಭೀತಿಯಿದೆ. ಯಾರಿಗೂ ಹೇಳಲಾರದ ಕೀಳರಿಮೆಯಿದೆ. ನಾನು ಅಯಶಸ್ವಿಯಾಗಿದ್ದಕ್ಕಾಗಿ ದುಃಖವಿದೆ. ಆದರೆ ಯಶಸ್ಸಿನ ಕುದುರೆಯನ್ನು ಏರಿ ಬರುವ ನನ್ನ ಸ್ನೇಹಿತೆಯರನ್ನು ನೋಡುವ ಆನಂದವೂ ಇದೆ. ಒಂದು ಕಾಲದಲ್ಲಿ ನನ್ನ ಸೀರೆಯನ್ನು ಯಾರು ಎರವಲು ಪಡೆಯುತ್ತಿದ್ದಳೋ ಅವಳು ಇಂದು ದೇಶದ ಪ್ರತಿಭಾನ್ವಿತ ವ್ಯಕ್ತಿಯಾಗಿದ್ದಾಳೆ, ಪದ್ಮಭೂಷಣ ಪ್ರಶಸ್ತಿ ಗಳಿಸಿದ್ದಾಳೆ. ಒಂದು ಕಾಲದಲ್ಲಿ ಕಂಪ್ಯೂಟರ್ ಕಾಗದವನ್ನು ರಫ್ ಪೇಪರ್ ಎಂದು ಒಯ್ದು ಸಿಕ್ಕಿಹಾಕಿಕೊಂಡ ಸ್ನೇಹಿತ ಇಂದು ಸಿಲ್ಕ್ ಪೇಪರ್ ನಿರ್ಯಾತ ಮಾಡಿ ಸುಪ್ರಸಿದ್ಧನಾಗಿದ್ದಾನೆ. ಹಿಂದೆ ಯಾರು ನನ್ನ ಮನೆಯಲ್ಲಿ ಶುಶ್ರೂಷೆ ಪಡೆಯುತ್ತಿದ್ದನೋ ಅವನು ಇಂದು ಕೇಂದ್ರದಲ್ಲಿ ಹಿರಿಯ ಕೈಗಾರಿಕಾ ಮಂತ್ರಿಯಾಗಿದ್ದಾನೆ. ದೇವರೇ, ಒಂದು ಕಾಲಕ್ಕೆ ಇವರೆಲ್ಲರೂ ಅನಾಮಧೇಯರಾಗಿದ್ದು ಇಂದು ದೇಶವೇ ಹೆಮ್ಮೆ ಪಡುವಂಥ ಮಾದರಿಯ ಜೀವನ ನಡೆಸುತ್ತಿದ್ದಾರೆ. ಇವರನ್ನೆಲ್ಲ ಕಾಣಲು ನಾನು ತುಂಬು ಉತ್ಸುಕತೆಯಿಂದ ಮೊದಲನೇ ಆಗಸ್ಟಿನ ದಾರಿಯನ್ನು ಕಾಯುತ್ತಿದ್ದೇನೆ.
ಇವರನ್ನೆಲ್ಲ ನೋಡಿದರೆ ನಾನು ಏನೂ ಸಾಧನೆ ಮಾಡಿಲ್ಲ. ಕನ್ನಡಿಯಲ್ಲಿ ನೋಡಿದಾಗ ಬೆಳ್ಳಿಯ ಕೂದಲು, ಕಾಲದ ಹೊಡೆತಕ್ಕೆ ಸಿಕ್ಕ ಮುಖ, ಇಷ್ಟೇ ನನ್ನ ಸಾಧನೆ. ಜುಲೈ ತಿಂಗಳ ಕೊನೆಯ ದಿನಗಳು. ಕರಿಯ ಮೋಡಗಳಿಂದ ಆಕಾಶ ಮುಚ್ಚಿ ಹೋಗಿತ್ತು. ಯಾವ ಕ್ಷಣದಲ್ಲಿಯಾದರೂ ಮಳೆಯು ಭೂಮಿಯನ್ನು ಅಪ್ಪಬಹುದು. ಇದರ ಜೊತೆ ಚಳಿಯೂ ಸೇರಿ ವಾತಾವರಣ ಮಬ್ಬಾಗಿತ್ತು. ಆದರೆ ವಿದ್ಯಾರ್ಥಿಗಳ ಗುಂಪಿನಲ್ಲಿ ಗೆಲುವಿನ ನಲಿವಿನ ಸಂಭ್ರಮದ ವಾತಾವರಣ. ಇದು ಅನೇಕರಿಗೆ ಹಲವಾರು ವರ್ಷಗಳ ತಪಸ್ಸಿನ ಫಲದಂತೆ, ಕೆಲವರಿಗೆ ಇದು ಅತ್ಯಂತ ಸಾಮಾನ್ಯದಂತೆ ಅನಿಸಿತ್ತು. ಸ್ವಲ್ಪ ಜನರಿಗೆ ಕಾಳಗದಲ್ಲಿ ದೊರೆತ ವಿಜಯದಂತೆ ಕಾಣುತ್ತಿತ್ತು. ಬೆಂಗಳೂರಿನ ಟಾಟಾ ವಿಜ್ಞಾನ ಮಂದಿರದ ಕೆಂಪು ಛಾವಣಿಯ ಮೇನ್ ಬಿಲ್ಡಿಂಗ್ನಲ್ಲಿ ಆ ವರ್ಷ ಪ್ರವೇಶ ಪಡೆದ ವಿದ್ಯಾರ್ಥಿಗಳ ಸಮೂಹವೇ ಕಾಯುತ್ತಿತ್ತು. ಬಂದ ವಿದ್ಯಾರ್ಥಿಗಳು ಒಬ್ಬರನ್ನೊಬ್ಬರು ಅಸೂಯೆ, ಆತಂಕದಿಂದ ನೋಡುತ್ತಿದ್ದರು. ಇನ್ನೊಬ್ಬ ತಮ್ಮ ಪ್ರತಿಸ್ಪರ್ಧಿ ಎನ್ನುವ ಮನೋಭಾವ ಎಲ್ಲರಲ್ಲಿ ಸಾಮಾನ್ಯವಾಗಿ ಇದ್ದಿತು. ಇಲ್ಲಿ ನೆರೆದ ವಿದ್ಯಾರ್ಥಿಗಳೆಲ್ಲ ಸಾಮಾನ್ಯರಲ್ಲ. ಅಸಂಖ್ಯಾತ ಕಠಿಣ ಪ್ರಶ್ನೆ ಪರೀಕ್ಷೆಯ ಕಡಲನ್ನು ಈಜಿದ ಮಿಹಿರಸೇನರು. ಚಿನ್ನದ ಮೆಡಲು, ಪ್ರಶಸ್ತಿ, ರ್ಯಾಂಕ್ ಎಂದರೆ ಹೊರಗಿನ ಜನರು ಅಚ್ಚರಿ ಪಡಬಹುದು. ಆದರೆ ಅದು ಇಲ್ಲಿ ಅತೀ ಸಾಮಾನ್ಯ. ಮಲಯ ಪರ್ವತದ ಮೇಲೆ ಗಂಧದ ಕೊರಡನ್ನು ಉರಿಸಿ ಅನ್ನ ಮಾಡಿದಂತೆ. ಗಂಧಕ್ಕೆ ಬೆಲೆಯೇ ಇಲ್ಲದಂತೆ. ಮೇಧಾವಿಗಳನ್ನು ಮತ್ತೆ ಹೆಚ್ಚು ಮೇಧಾವಿಗಳನ್ನಾಗಿ ಮಾಡಲು, ಸಂಶೋಧಕರಿಗೆ ಹೆಚ್ಚಿನ ಸಂಶೋಧನೆ ಮಾಡಲು ಈ ವಿಜ್ಞಾನ ಮಂದಿರ ನಿಂತಿದೆ. ಬುದ್ಧಿವಂತ ಮಕ್ಕಳನ್ನು ನಿರ್ಲಿಪ್ತವಾಗಿ ನೋಡಿ, ಪ್ರಾಯಶಃ ತಮ್ಮ ಶ್ರಮವು ಸಾರ್ಥಕವಾಗಿದೆ ಎಂದು ತೃಪ್ತಿಯಿಂದ ನಿಂತ ಸರ್ ಜೇಮ್ಶೆಡ್ಜಿ ಟಾಟಾ ಅವರ ಪ್ರತಿಮೆ ನಿಂತಿದೆ. ಪ್ರಸಿದ್ಧ ಉದ್ಯೋಗಪತಿ ವಿಕ್ರಮವರ್ಮನ ಮಗ ಆದಿತ್ಯವರ್ಮ ತನ್ನ ತಂದೆಯ ಪಿಎಯೊಂದಿಗೆ ನೇರವಾಗಿ ದಿಲ್ಲಿಯಿಂದ ಹಾರಿ ಬಂದು ಸಾಲಿನಲ್ಲಿ ನಿಂತಿದ್ದ. ಮದ್ರಾಸ್ ಐಐಟಿಯಿಂದ ಚಿನ್ನದ ಪದಕ ವಿಜೇತ ಸ್ವಾಮಿನಾಥ್ ಅವನ ಹಿಂದೆ ನಿಂತಿದ್ದ. ಕೇರಳದ ಕೊಟ್ಟಾಯಂದ ನರ್ಸ್ ಗ್ರೇಸಿಯ ಮಗಳು ಮೇರಿ ಕುಟ್ಟಿ ತನ್ನ ಅಸಾಧಾರಣ ಪ್ರತಿಭೆಯಿಂದ ರಾಜ್ಯಕ್ಕೆ ಮೊದಲಿಗಳಾಗಿ ಸ್ವಾಮಿನಾಥನ್ ಹಿಂದೆ ನಿಂತಿದ್ದಳು. ಈ ಸಾಲಿನಲ್ಲಿ ನಿಂತ ಅನೇಕರು ನಾಳೆ ನಮ್ಮ ನಾಡಿನ ಭಾವಿ ವಿಜ್ಞಾನಿಗಳಾಗಬಹುದು. ಉತ್ತಮೋತ್ತಮ ತಂತ್ರಜ್ಞರಾಗಬಹುದು. ಭಾರತದ ಪ್ರತಿಭೆಯನ್ನು ಜಗತ್ತಿನ ಮೂಲೆ ಮೂಲೆಗೆ ಹರಡಬಹುದು. ಆದರೆ ಒಂದು ಮಾತು ನಿಜ, ಇವರೆಲ್ಲರೂ ಮಹತ್ವಾಕಾಂಕ್ಷಿಗಳಾಗಿದ್ದಾರೆ. ಜೀವನದಲ್ಲಿ ನೇರವಾದ ಗುರಿಯನ್ನು ಇಟ್ಟುಕೊಂಡು ಅದನ್ನು ಪಡೆಯಲು ಕಠಿಣ ಪರಿಶ್ರಮ ಪಡುವವರಿದ್ದಾರೆ. ಈ ಸಾಲಿನಲ್ಲಿ ನಿಂತ ಅದೇ ವರ್ಷ ಇನ್ಸ್ಟಿಟ್ಯೂಟ್ ಸೇರುತ್ತಿರುವ ನಾಲ್ಕು ಮೇಧಾವಿಗಳೇ ಈ ಕಥೆಯ ನಾಯಕ ನಾಯಕಿಯರು.
ಉತ್ತರಾ ರಾವ್, ಜಾನಕಿ ಪರಾಂಜಪೆ, ಅರವಿಂದ್ ಶಹಾ, ಕೆ. ಸುಬ್ಬರಾವ್, ಐದನೇ ನಾಯಕಿ ಸುಮಿತ್ರಾ ಅಯ್ಯರ್ ಸದ್ಯ ಅವರಿಂದ ಮೂರು ನೂರು ಕಿಲೋಮೀಟರ್ ದೂರದಲ್ಲಿದ್ದಾಳೆ. ಇವರೆಲ್ಲರ ನೋವು ನಲಿವಿನ, ಆಸೆ ನಿರಾಸೆಯ, ಸೋಲು ಗೆಲುವಿನ, ಯಶಸ್ಸಿನ, ಅಪಯಶದ ಕಥೆಯೇ ಯಶಸ್ವಿ. ಒಲವೆಂಬ ಹೊತ್ತಿಗೆಯನು ಓದುತ ಅದರ ಬೆಲೆ ಎಷ್ಟೆಂದು ಕೇಳುವೆಯಾ ಹುಚ್ಚ, ಕೆಲ ಕಾಲ ಕಳೆದರೂ ಹಲಜನ್ಮ ತಳೆದರೂ ತೆರಲಾರೆ ನೀ ಬರೀ ಅಂಚೆ ವೆಚ್ಚ. The Ra Bendre. ಆ ದೇವರು ನುಡಿಸಿದ ಮೊದಲ ನುಡಿ ಪ್ರೇಮ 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 ಎನ್ನೋ ಹೊನ್ನುಡಿ. ಕನ್ನಡ ಸಿನಿಮಾ ಗೀತೆ. ಅಲ್ಲಿ ಮರದಡಿಯಲ್ಲಿ ನಲ್ಗಾವ್ಯವೊಂದಿರಲು ತಿನ್ನಲಿಕ್ಕೆ ತುಸು ರೊಟ್ಟಿ ಮೇಲ್ ಮಧುವು ಮುಗುದೆ ನೀ ಕುಳಿತು ಪಾಡುತಲಿಹ ಕಾಡಾದರೇನಾಯಿತು ಸ್ವರ್ಗ ನನಗೆ. ಒಮರನ ಒಸಗೆ. ಉತ್ತರಾ ರಾವ್. ಹೈದರಾಬಾದಿನ ಸಿರಿವಂತರ ತಾಣ ಬಂಜಾರಾ ಹಿಲ್ಸ್. ಅಲ್ಲಿಯೇ ಅತಿ ದೊಡ್ಡ ಮನೆ ಲಕ್ಷ್ಮೀನಿವಾಸ. ಹೈದರಾಬಾದ್ ನಿಜಾಮನ ಕಾಲದಲ್ಲಿ ಸ್ಟೇಟ್ ಇಂಜಿನಿಯರ್ ರಾಮರಾವ್ ಈ ಮನೆ ಕಟ್ಟಿದಾಗ ಈ ಜಾಗದಲ್ಲಿ ಇಷ್ಟು ಮನೆಗಳಿರಲಿಲ್ಲ. ಅವರ ಮಗ ವೆಂಕಟೇಶ್ವರರಾವುವಿನ ಕಾಲದಲ್ಲಿ ಅನೇಕ ಮನೆಗಳಾದವು. ಸ್ವತಃ ಕನ್ಸ್ಟ್ರಕ್ಷನ್ ಕಂಪನಿಯನ್ನು ತೆಗೆದು ಮುಂದೆ ಬಂದ ರಾವುಗಾರು ಈಗ ಬಂಜಾರಾ ಹಿಲ್ಸ್ನಲ್ಲಿ ಅಷ್ಟೇ ಅಲ್ಲ, ಇಡಿಯ ಆಂಧ್ರದಲ್ಲಿಯೇ ಪ್ರಸಿದ್ಧರಾಗಿದ್ದಾರೆ. ಜುಲೈ ತಿಂಗಳಿನ ಕೊನೆ ಆದರೂ ಸೆಕೆಗೆ ಏನು ಕಡಿಮೆ? ಚಿಕ್ಕ ಅರಮನೆಯನ್ನೇ ಹೋಲುವ ಈ ಮನೆಯಲ್ಲಿ ನಿಸರ್ಗದ ಗಾಳಿಯನ್ನು ತಂಪಾಗಿರಿಸಲು ಅದೆಷ್ಟು ಉಪಾಯ ಮಾಡಿದ್ದಾರೋ? ಮುದುಕ ರಾಮರಾವು ತಮ್ಮ ಮೊಮ್ಮಗಳು ಉತ್ತರೆಯ ಕಡೆಗೆ ನೋಡಿ ನಸುನಕ್ಕರು. ಬಿಳಿಯ ಅಮೃತಶಿಲೆಯ ಮೆಟ್ಟಿಲ ಮೇಲೆ ಕುಳಿತು ಅವಳು ಸ್ವೆಟರ್ ಹೆಣೆಯುತ್ತಿದ್ದಳು. ಹೈದರಾಬಾದಿನಲ್ಲಿ ಸ್ವೆಟರ್ ಎಂದರೆ ಊಟಿಯಲ್ಲಿ ತಣ್ಣೀರಿನಂತೆ. ಮನೆಯ ಹಿಂಬದಿಯಲ್ಲಿ ಉತ್ತರೆಯ ತಮ್ಮ ಉಮೇಶ್, ತಂಗಿ ಶ್ಯಾಮಲಾ ಟೆನ್ನಿಸ್ ಆಡುತ್ತಿದ್ದ ಶಬ್ದ ಕೇಳಿ ಬರುತ್ತಿತ್ತು. ಇದೊಂದು ಶ್ರೀಮಂತ ಸಮೃದ್ಧ ಸುಖೀ ಕುಟುಂಬ. ಸೂರ್ಯನ ಇಳಿ ಬಿಸಿಲಿನಲ್ಲಿ ಉತ್ತರೆಯ ಕಿವಿಯಲ್ಲಿಯ ವಜ್ರದ ಓಲೆಗಳು ಪ್ರಖರ ಕಾಂತಿಯಿಂದ ಹೊಳೆದವು. ಗತಿಸಿದ ಪತ್ನಿಯ ಓಲೆಗಳನ್ನು ಕಂಡು ರಾಮರಾವುಗೆ ಹಿಂದಿನ ನೆನಪು ಬಂದಿತು. ಉತ್ತರಾ ಅವರ ಅಜ್ಜಿಯಂತೆಯೇ. ತುಸು ಕಪ್ಪು ಬಣ್ಣದ ಉದ್ದ ಕೂದಲಿನ ಗಂಭೀರ ಯುವತಿ. ಮಾತು ಕಡಿಮೆ, ಆದರೆ ಬುದ್ಧಿವಂತೆ. ಉಸ್ಮಾನಿಯಾ ವಿಶ್ವವಿದ್ಯಾಲಯದಲ್ಲಿ ಬಿ. ಇ. ಪರೀಕ್ಷೆಯನ್ನು ಪ್ರಪ್ರಥಮ ಸ್ಥಾನದಲ್ಲಿ ಗಳಿಸಿದ ಉತ್ತರೆಯನ್ನು ನೋಡಿದರೆ ಯಾರಿಗೂ ಏನೂ ಸಂದೇಹ ಬರಲಾರದು. ಅವಳು ಕೇವಲ ಲಕ್ಷ್ಮೀಪುತ್ರಿಯಲ್ಲ, ಸರಸ್ವತೀಪುತ್ರಿಯೂ ಹೌದು. ಅಜ್ಜ ಬೆಂಗಳೂರಿನಲ್ಲಿ ಟಾಟಾ ವಿಜ್ಞಾನ ಮಂದಿರದಲ್ಲಿ ಐವತ್ತು ವರ್ಷದ ಕೆಳಗೆ ಓದಿದ್ದರು. ತಂದೆ ವೆಂಕಟೇಶ್ವರರಾವು ಇಪ್ಪತ್ತೈದು ವರ್ಷದ ಕೆಳಗೆ ಅಲ್ಲಿ ಓದಿದ್ದರು. ಈಗ ಉತ್ತರಾ.
ಎಂ ಇ ಓದುವುದಕ್ಕೆ ಅಪ್ಲೈ ಮಾಡಿದ್ದಾಳೆ. ಅವಳಿಗೆ ಸಿಕ್ಕೇ ಸಿಗುವುದು ಎನ್ನುವ ಭರವಸೆ ಅಜ್ಜನಿಗೆ. ಸಿಗಬಹುದು ಎನ್ನುತ್ತಾಳೆ ಉತ್ತರಾ. ಉತ್ತರೆಯ ನಿಖರ ಬುದ್ಧಿ ತಮ್ಮನಿಗಾಗಲೀ ತಂಗಿಗಾಗಲೀ ಬಂದಿಲ್ಲ. ನಿಜವಾಗಿ ನೋಡಿದರೆ ಅವಳೇ ತಂದೆಯ ಈ ಬೃಹತ್ ಕನ್ಸ್ಟ್ರಕ್ಷನ್ ಕಂಪನಿಗೆ ಉತ್ತರಾಧಿಕಾರಿಯಾಗಬೇಕು. ಆದರೆ ಆ ತರಹದ ಒಲವನ್ನು ಅವಳು ತೋರಿಸಿಲ್ಲ. ಬದಲು ಕಂಪ್ಯೂಟರ್ ಇಂಜಿನಿಯರಿಂಗ್ ಮಾಡಲು ಇಚ್ಛಿಸಿದ್ದಾಳೆ. ಬೆಳ್ಳಿಯ ತಟ್ಟೆಯಲ್ಲಿ ಬಂದ ಪತ್ರಗಳನ್ನು ಆಳು ಹುಸೇನಿ ಉತ್ತರೆಯ ಎದುರಿಗೆ ಇರಿಸಿದ. ಒಂದು ರಾಜಭವನದಲ್ಲಿಯ ಡಿನ್ನರ್ ಆಮಂತ್ರಣ, ಇನ್ನೊಂದು ಟಾಟಾ ವಿಜ್ಞಾನ ಮಂದಿರದಿಂದ ಬಂದ ಕಾಗದ. ಉತ್ತರಾ ಮುಗುಳುನಗೆ ನಕ್ಕಳು. ಎಂಥ ಸಂತಸದ ಸುದ್ದಿಯನ್ನು ಅತೀ ಸಾಮಾನ್ಯ ಎನ್ನುವಂತೆ ನೋಡುವುದೇ ಅವಳ ಸ್ವಭಾವ. ಇದಕ್ಕೆ ವ್ಯತಿರಿಕ್ತವಾಗಿದ್ದಾರೆ ಅಜ್ಜ. ಉತ್ತರಾ, ನಮ್ಮ ಮನೆಯ ಪರಂಪರೆಯಂತೆ ನೀನು ಇನ್ಸ್ಟಿಟ್ಯೂಟ್ನಲ್ಲಿ ಓದುತ್ತೀಯಲ್ಲ, ನಾಳೆ ನಿನಗೆ ಮಕ್ಕಳಾದರೆ ಅವರೂ ಅಲ್ಲಿಯೇ ಓದಬೇಕು ಎಂದರು ರಾಮರಾವು. ಖಂಡಿತ ಅಜ್ಜ, ಆಗ ನೀನು ಇರುತ್ತೀಯಲ್ಲ, ನನಗೇಕೆ ಅದರ ಯೋಚನೆ ಎನ್ನುತ್ತಾ ಉತ್ತರೆ ಎದ್ದಳು. ಏನು, ರಾಜಭವನದ ತಯಾರಿಯೇ ಎನ್ನುತ್ತಾ ಉಮೇಶ ಶ್ಯಾಮಲಾ ಒಳಗೆ ಬಂದರು. ಸಂತೋಷವನ್ನು ಹತ್ತಿಕ್ಕಲಾರದೆ ಅಜ್ಜ ಉತ್ತರಾಗೆ ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿ ಸೀಟ್ ಸಿಕ್ಕಿದೆ ಎಂದರು. ಅಷ್ಟೇನೇ ಎಂದ ಉಮೇಶ್. ಇಂದು ಡಿನ್ನರ್ ಇದೆ ಎಂದಳು ಶ್ಯಾಮಲಾ. ಹುಸೇನಿ, ರಾಯರು, ಅಮ್ಮಾವ್ರು ಇದ್ರೆ ತಕ್ಷಣ ಬರಲಿಕ್ಕೆ ಹೇಳು ಎಂದರು ರಾಮಾರಾವು. ಅವರ ಸಂತೋಷದಲ್ಲಿ ಎಲ್ಲರನ್ನೂ ಪಾಲು ಮಾಡಬೇಕೆಂಬ ವ್ಯರ್ಥ ಪ್ರಯತ್ನ. ಇಲ್ಲ ಸಾಬ್, ಬೆಳಗ್ಗಿನಿಂದ ಅವರಿಬ್ಬರೂ ಮನೆಯಲ್ಲಿಯೇ ಇಲ್ಲ ಎಂದ ಹುಸೇನಿ. ರಾಯರು ಪೆಚ್ಚಾದರು. ಮತ್ತೆ ನಸುನಕ್ಕಳು ಉತ್ತರಾ. ಅವಳ ನಗುವಿಗೆ ಓಲೆ ತೂಗಾಡಿತು ಎಂದು ಅನಿಸಿತು ಅಜ್ಜನಿಗೆ. ಸೊಸೆ ಫ್ಯಾಷನ್ ಪ್ರಿಯೆ ಕಾಮಾಕ್ಷಿ ಈ ಓಲೆಯನ್ನು ಮುರಿಸಿ ಪದಕ ಮಾಡಿಸುತ್ತೇನೆ ಎಂದಾಗ ರಾಯರು ಇಲ್ಲ ಎಂದಿದ್ದರು. ಉತ್ತರೆ ದಕ್ಷಿಣವಾದರೆ ಕಾಮಾಕ್ಷಿ ಉತ್ತರ. ಹೊಸ ಪ್ರಸಾಧನಗಳೆಲ್ಲ ಬೇಕು ಕಾಮಾಕ್ಷಿಗೆ. ಆದರೆ ಉತ್ತರೆಗೆ ನಾಲ್ಕು ಚಿನ್ನದ ಬಳೆ ಮತ್ತು ಓಲೆ ಬಿಟ್ಟರೆ ಏನೂ ಬೇಡ. ರಾಯರ ಪ್ರಿಯ ಮೊಮ್ಮಗಳು ಇನ್ನು ಮುಂದೆ ಅವರೊಂದಿಗೆ ಇರಲಾರಳು. ಒಂದು ಬಾರಿ ಮನೆಯನ್ನು ಬಿಟ್ಟು ಮಕ್ಕಳು ಹೊರಗೆ ಹೋದರೆ ತಿರುಗಿ ಬರುವರೋ ಇಲ್ಲವೋ? ಬಂದರೆ ಅವರು ಮುಂಚಿನಂತೆ ಇರುವುದೇ ಇಲ್ಲ. ರಾಯರ ಮನಸ್ಸು ಭಾರವಾಯಿತು. ಅಜ್ಜ, ಏನು ಚಿಂತಿಸುತ್ತೀ ಎಂದಳು ಉತ್ತರಾ. ಮಗು, ನೀನು ಡಿನ್ನರ್ಗೆ ಹೋಗುವುದಿಲ್ಲವೇ? ಇಲ್ಲ, ಈ ಸ್ವೆಟರ್ ಇಂದೇ ಮುಗಿಸಬೇಕಲ್ಲ. ನಾನು ಮುಂದಿನ ವಾರ ಬೆಂಗಳೂರಿಗೆ ಹೋಗಬೇಕು. ಅವಳ ಅಂತಃಕರಣದ ಮಾತಿನಿಂದ ರಾಯರು ಕರಗಿ ಹೋದರು. ಇಂದಿಗೆ ಈ ಸಂಚಿಕೆ ಪೂರ್ಣ. ಮರವಿದ್ದು ಫಲವೇನು ನೆರಳಿಲ್ಲದ ತನಕ, ಧನವಿದ್ದು ಫಲವೇನು ದಯವಿಲ್ಲದ ತನಕ. ಅಕ್ಕ ಮಹಾದೇವಿ ವಚನ. ಹಣವು ಇದ್ದರೆ ನೀ ದಿನಕರನಂತೆ, ಇಲ್ಲದಿದ್ದರೆ ನೀ ಶ್ವಾನದಂತೆ. ಕನ್ನಡ ಚಿತ್ರಗೀತೆ. ಧನ್ಯವಾದಗಳು. ರಾಧೇ ಕೃಷ್ಣ.